ಹಲೋ ಗೆಳೆಯರೇ, ಎಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಏನು ಮಾಡ್ತಿದ್ದೇನೆ ಅಂತಂದ್ರೆ, ನಿಮ್ಗೆ ನಮ್ಮ ಜೀವನದಲ್ಲಿ ಆಗುವಂಥ ಎರಡು ಅದ್ಭುತ ಶ್ಲೋಕಗಳನ್ನು ಇವತ್ತು ನಿಮ್ಮ ಮುಂದೆ ಹೇಳಿ ಹೇಳ್ತಿದ್ದೀನಿ. ಇವಾಗ ಒಂದು ಕ್ವಶನ್ ಹೇಳ್ತೀನಿ ನಾನು ನಿಮ್ಗೆ. ಜಸ್ಟ್ ಕ್ವಶನ್ ಅಂತಲ್ಲ, ಒಂದಿದು ಅದ್ರಾಗ ನಿಮಗೂ ಈ ಥರ ಎಲ್ಲಾದರೂ ಅನ್ಸಿದ್ರೆ ವಿಡಿಯೋದಾಗ ಕಮೆಂಟ್ ಮಾಡಿರಿ. ನಂಗೆ ಹೇಳ್ರಿ, ಒಬ್ಬ ವ್ಯಕ್ತಿ ಯಾವುದೋ ಒಂದು ಕೆಲಸ ಮಾಡ್ತಿದ್ರೆ ಅವನು ಅದ್ರಾಗ ಪೂರ್ತಿ ನಾಲೆಡ್ಜ್ ಇಲ್ದ, ಅರ್ಧ ನಾಲೆಡ್ಜ್ ಇದ್ದು ಪೂರ್ತಿ ನಾಲೆಡ್ಜ್ ಇಲ್ದ ಮಾತಾಡಿದ್ರೆ ಅವನು ತಂಗೆ ಗೊತ್ತಿಲ್ದಂಗೆ ತಂಗೆ ಗೊತ್ತಿಲ್ದಂಗೆ ಒಂದು ಯಾವುದೋ ಕಷ್ಟದಾಗಲಿ ಎದ್ರಾಗಲಿ ಸಿಕ್ಕೊಂಡ್ಬಿಡ್ತಾನೆ. ಅದ ಒಂದು ವ್ಯಕ್ತಿ ಅವಂದು ಅವನ ಕೆಲಸದಾಗ ಪೂರ್ತಿ ನಾಲೆಡ್ಜ್ ಇದ್ರೆ ಅವನು ಆ ಕೆಲ್ಸದಾಗ ಸಿಕ್ಕೊಂಡ್ರು ಕೂಡ ಅವನ ಗೊತ್ತಿ ಅವ್ನು ಗೊತ್ತಿಲ್ದಂಗೆ ಅವನು ಅದರಿಂದ ಆಚೆ ಬಂದ್ಬಿಡ್ತಾನೆ. ಇದು ನೀವೆಲ್ಲಾದರೂ ಅನುಭವ ಮಾಡಿದ್ದೀರಿ? ಅದ ಇವತ್ತಿನ ವಿಡಿಯೋದಾಗ ಎರಡು ಅದ್ಭುತ ಶ್ಲೋಕಗಳ ಮೂಲಕ ಅದ ಯಾವುದೇನು ಅನ್ನೋದನ್ನು ನಾನು ನಿಮ್ಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಶ್ಲೋಕ, ಅಧರ್ಮಸ್ತು ಮಹಾಂತಾತ್ ಭವೇತ್ತಸ್ಯ ಮಹೀಪತೆ ರೋ ಹರೇದ್ ಬಲಿಷ್ಠಾಗಂ ನಚ ರಕ್ಷತಿ ಪುತ್ರವತ್. ಈ ಶ್ಲೋಕದ ಅರ್ಥ ಏನಂದ್ರೆ, ಈ ಶ್ಲೋಕದಲ್ಲಿ ರಾಜನ ಧರ್ಮ, ಜವಾಬ್ದಾರಿ ಮತ್ತು ಗಂಭೀರ ಗಂಭೀರ ನಡತೆಯ ಬಗ್ಗೆ ಸಂದೇಶವನ್ನು ನೀಡುವಂಥ ಶ್ಲೋಕ ಇದೆ. ರಾಜನು ಪ್ರಜೆಗಳಿಂದ ತೆರಿಗೆ ತೆರಿಗೆ ಅಥವಾ ಬಲಿಯನ್ನು ಪಡೆಯುತ್ತಾನೆ. ಆದರೆ ಆ ರಾಜನು ಪ್ರಜೆಗಳನ್ನು ತನ್ನ ಮಕ್ಕಳಂತೆ ರಕ್ಷಿಸದೇ ಇದ್ದರೆ ಅವನಿಗೆ ಬರುವ ಪಾಪವು ಅತಿ ದೊಡ್ಡ ಪಾಪ, ಅದು ಅಧರ್ಮವಾಗುತ್ತದೆ. ಸರಳವಾಗಿ ಇದನ್ನು ಹೇಳ್ಬೇಕಂದ್ರೆ, ಪ್ರಜೆಗಳಿಂದ ಅಂದ್ರೆ ನಮ್ಮಂಥವರಿಂದ ಟ್ಯಾಕ್ಸ್ ಅದು ಇದು ಎಲ್ಲ ಕಲೆಕ್ಟ್ ಮಾಡಿಕೊಂಡು ಮಾಡ್ಕೋಬೇಕು, ಮಾಡ್ಕೊಳ್ಳೋದು ರಾಜನ ಕರ್ತವ್ಯ, ಆಯಿತಾ? ಆದರೆ ಅದ್ರ ಬದಲಿ ಅವ್ರು ನಮಗೇನು ಕೊಡ್ಬೇಕಂದ್ರೆ ನಮ್ಮ ರಕ್ಷಣೆ ಮಾಡಬೇಕು, ನಮ್ಗೆ ನ್ಯಾಯ ಒದಗಿಸ್ಬೇಕು ಮತ್ತು ನಮ್ಗೆ ಭದ್ರತೆ ಕೊಡಬೇಕು. ಅದು ಅವರ ಕರ್ತವ್ಯ. ರಾಜ ಅಂತ ನಾನು ಹೇಳತ್ತೀನಿ, ಇದು ಎಲ್ಲದಕ್ಕೂ ಅನ್ವಯ ಆಗ್ತೈತಿ. ಇದನ್ನು ಮಾಡದಿದ್ರೆ ಅದು ಧರ್ಮವಲ್ಲ, ಅದು ಅಧರ್ಮ. ಇದು ರಾಜನ ಅಧರ್ಮವಾಗ್ತೈತಿ. ಮುಖ್ಯ ಸಂದೇಶ ಏನಪ್ಪ ಅಂತಂದ್ರೆ, ಅಧಿಕಾರದಲ್ಲಿರುವಂಥ ಅಧಿಕಾರದಲ್ಲಿ ಇದ್ದು ಜವಾಬ್ದಾರಿಯು ಅವಂಗ ಇರಬೇಕು. ಮತ್ತು ಜನರಿಂದ ಏನು ತೊಗೊಂಡಿರ್ತಾನಲ್ಲ ಅದಕ್ಕೆ ಪ್ರತಿಯಾಗಿ ಅವನು ಜನರಿಗೆ ರಕ್ಷಣೆ ಕೊಡಬೇಕು. ಮತ್ತು ಸ್ವಾರ್ಥಕ್ಕಾಗಿ ಅಥವಾ ಸ್ವಾರ್ಥಕ್ಕಾಗಿ ಅಧಿಕಾರವನ್ನು ಯೂಸ್ ಮಾಡ್ಕೋತಾನಲ್ಲ ಅವನಂಥ ಕೆಟ್ಟ ವ್ಯಕ್ತಿ ಈ ಜನ್ಮದಾಗ ಯಾರೂ ಇಲ್ಲ. ಹಂಗೆ ಪ್ರಜೆಗಳನ್ನು ಮಕ್ಕಳಂತೆ ನೋಡಿಕೊಳ್ಳುವ ಆಡಳಿತವೇ ಸತ್ಯ ಧರ್ಮ. ಸಮಾಜದಾಗ ಅನ್ವಯ ಆಗುವಂಥ ಒಂದೆರಡು ಪಾಯಿಂಟ್ಸ್ಗಳು ಹೇಳ್ತೀನಿ. ಇಲ್ಲಿ ರಾಜ ಅಂದ್ರೆ ಯಾರು ಅನ್ನೋದನ್ನು ಜಸ್ಟ್ ಹೇಳ್ತೀನಿ. ಒಂದು ಸರ್ಕಾರ, ಸೆಕೆಂಡು ಆಡಳಿತಗಾರ, ಮೂರನೇದು ಅಧಿಕಾರಿಗಳು, ನಾಲ್ಕನೇದು ಸಂಸ್ಥೆಯ ನಾಯಕರು. ಇವರೆಲ್ಲರೂ ತಮ್ಮ ಅಂತಾರಲ್ಲ, ತಮ್ಮ ಪರ್ಸ್ನಲ್ ಇದಕ್ಕಾಗಿ ಕೆಲಸ ಮಾಡ್ದ ಜನಗಳ ಹಿತಾಸಕ್ತಿಗೆ ಕೆಲಸ ಮಾಡಿದ್ರೆ ಅದು ಧರ್ಮವ ಧರ್ಮ ಅಂತ ಅಂದ್ಕೊಳ್ಳಿಕ್ಕೆ ಬರ್ತದೆ. ಹಕ್ಕುಗಳ ಜೊತೆ ಕರ್ತವ್ಯ ಇಲ್ಲದಿದ್ದರೆ ಅದು ಆಡಳಿತವಲ್ಲ, ಅದು ಅಧರ್ಮವಾಗುತ್ತೆ. ಇದನ್ನು ಎಲ್ಲರೂ ತಮ್ಮ ಮೈಂಡಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ನೋಡ್ರಿ, ಏನು ಅದ್ಭುತ ಅದ್ಭುತವಾಗಿ ಲೈನ್ಸ್ ಕೊಟ್ಟಿದ್ದಾರೆ ಅಂತಂದ್ರೆ, ಅವ ಈಗ ನಮ್ದು ಸ ನಮ್ಮ ಪರಿಸರ ಪರಿಸರದಲ್ಲಿ ಆಗುವಂಥ ಇದು ಏನಂತಾರದು ಕಾರ್ಯಾಚರಣೆಗಳ ಒಂದು ಶ್ಲೋಕನ ಇದೈತಿ. ಬನ್ನಿ, ಎರಡನೇ ಶ್ಲೋಕ ಸ್ಟಾರ್ಟ್ ಮಾಡ್ತೀನಿ. ನಾನು ನಿಮ್ಗೆ ಒಂದು ಎರಡು ಮೂರು ಕ್ವಶನ್ ಕೇಳ್ತೀನಿ. ನಿಮ್ಗೆ ರಿಲೇಟೆಡ್ ಇದ್ರೆ ಜಸ್ಟ್ ವಿಡಿಯೋದಾಗ ಕಮೆಂಟ್ ಮಾಡಿರಿ, ನೋಡೋಣ. ಒಂದನೇದು, ಜ್ಞಾನವಿಲ್ಲದೆ ಮಾತಾಡೋದು ತಪ್ಪ? ಸೆಕೆಂಡ್ ಒನ್, ಅಧಿಕಾರ ಹತ್ತಿರ ಇದ್ದರೆ ಎಲ್ಲವೂ ಹೇಳಬಹುದಾ? ಥರ್ಡ್ ಒನ್, ಇಂದಿನ ಸಮಾಜದಲ್ಲಿ ಅರ್ಧದ ಅರ್ಧ ಜ್ಞಾನ ಹೆಚ್ಚು ಅಪಾಯಕಾರಿ, ಹೌದಾ ಅಲ್ವಾ? ಏನನ್ನೋದನ್ನು ಕಮೆಂಟ್ ಮಾಡಿರಿ ವಿಡಿಯೋದಾಗ. ಬನ್ನಿ, ಶ್ಲೋಕ ಸ್ಟಾರ್ಟ್ ಮಾಡ್ತೀನಿ. ಅನಭಿಜ್ಞಾಯ ಶಾಸ್ತ್ರಾರ್ಥಾನ್ ಪುರುಷಾಂ ಪಶುಬುದ್ಧಯಂ ಪ್ರಾಗಲ್ಭಾದ್ವಕತು ವಿಂಚತಿ ಮಂತ್ರಿಷ್ಟಭ್ಯಂತರೀಕೃತಾಂ. ಇದನ್ನು ಸರಳವಾಗಿ ಹೇಳಬೇಕಂದ್ರೆ, ವಿಷಯದ ಪೂರ್ಣ ಜ್ಞಾನ ಇಲ್ಲ, ಶಾಸ್ತ್ರ ನೀತಿ ನಿಯಮಗಳ ಅರ್ಥ ತಿಳಿದಿಲ್ಲ, ಆದರೂ ಅಧಿಕಾರ ಹತ್ತಿರ ಇದ್ದರೆ, ಯಾರೋ ದೊಡ್ಡವರ ಜೊತೆ ಸಂಪರ್ಕ ಇದ್ದರೆ, ಯಾರೋ ದೊಡ್ಡವರ ಜೊತೆ ಸಂಪರ್ಕ ಇದೆ ಅನ್ನೋ ಗೌರವದಿಂದ ಅವಸರ ಅವಸರವಾಗಿ ಮಾತನಾಡುತ್ತಾರೆ, ತಪ್ಪು ಸಲಹೆ ಕೊಡುತ್ತಾರೆ ಮತ್ತು ಸಮಾಜಕ್ಕೆ ಹಾನಿ ಮಾಡುತ್ತಾರೆ. ಇಂತಹವರ ಬುದ್ಧಿಯನ್ನು ಈ ಶ್ಲೋಕದಲ್ಲಿ ಪಶುಬುದ್ಧಿ ಎಂದು ಹೇಳಲಾಗಿದೆ. ಮುಖ್ಯ ಸಂದೇಶ ಏನು ಕೊಡ್ಬೋದಪ್ಪ ಅಂತಂದ್ರೆ, ಅರ್ಧ ಜ್ಞಾನ ಅತ್ಯಂತ ಅಪಾಯಕಾರಿ. ಜ್ಞಾನವಿಲ್ಲದೆ ಮಾತಾಡೋದು ಬುದ್ಧಿವಂತಿಕೆ ಅಲ್ಲವೇ ಅಲ್ಲ. ಅಧಿಕಾರ ಹತ್ತಿರ ಇರುವುದೇ ಜ್ಞಾನವಲ್ಲ. ಇದು ಮೇನ್ ಟಾಪಿಕ್ ನೆನಪಿಟ್ಕೋಬೇಕಾಗಿರೋದು. ಮೌನವೇ ಕೆಲವೊಮ್ಮೆ ದೊಡ್ಡ ಜ್ಞಾನ. ಇದು ನಮ್ಮದು ಶಕ್ತಿಯಾಗಿ ಉಪ್ಸ್ ಉಪಯೋಗಿಸ್ಕೋಬೇಕು. ಮೌನವೇ ಕೆಲವೊಮ್ಮೆ ದೊಡ್ಡ ಜ್ಞಾನ. ಇಂದಿನ ಸಮಾಜಕ್ಕೆ ಅನ್ವಯ ಆಗುವಂಥ ಒಂದೆರಡು ಲಾ ಇಂದಿನ ಸಮಾಜಕ್ಕೆ ಅನ್ವಯ ಆಗುವಂಥ ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ. ನೀವು ನೋಡಿರ್ಬೋದು, ಸೋಷಿಯಲ್ ಮೀಡ್ಯಾದಾಗ ಎಲ್ಲರೂ ಎಕ್ಸ್ಪರ್ಟ್ ಇರೋಂಗಿಲ್ಲ, ಆದರೂ ಅದ್ರ ಬಗ್ಗೆ ಮಾತಾಡ್ತಾರೆ. ನಾಲೆಜ್ ಕಡಿಮೆ ಇರ್ತೈತಿ ಅಂದರೂ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರೆ. ಪೊಸಿಷನ್ ನೋಡ್ಬೇಕು ನೀವು, ಅವ್ರದ್ದು ಏನೋ ಸ್ವಲ್ಪ ಪೊಸಿಷನ್ ಇರ್ತೈತಿ, ಅವ್ರನ್ನ ಪೊಸಿಷನ್ ಇದ್ರೆ ಅವ್ರು ನೀವು ತಿಳ್ಕೊಂಬಿಡ್ಬೇಕು, ನೋಡ್ಬೇಕು ನೀವು ಅವ್ರನ್ನ ಹೆಂಗೆ ಮಾತಾಡ್ತಾರಂದ್ರೆ ಅದ್ರ ಬಗ್ಗೆ ಅವ್ರು ಸ್ವಲ್ಪ ನಾಲೆಜ್ ಇರೋದಿಲ್ಲ, ಜಸ್ಟ್ ಪೊಸಿಷನ್ ಇರ್ತೈತಿ, ಅದ್ರ ಮೇಲೆ ನಮ್ಮ ಎಂತಾರೆ ನಮ್ದು ಇದ್ರಕ್ಕಿಂತ ಮೀರಿ ಮಾತಾಡ್ತಾರೆ. ಇದು ಪಕ್ಕ ಅಂಥವ್ರಿಗೆ ಸೂಟ್ ಆಗ್ತೈತಿ. ನನಗೆ ಹೇಳ್ರಿ, ಇಂಥವ್ರು ನೀವೆಲ್ಲಾದರೂ ನೋಡಿದ್ದೀರಿ? ನೋಡಿರ್ಲೇಬೇಕು. ಯಾಕಂದ್ರೆ ಇವತ್ತಿನ ಜಗತ್ತಿನಾಗ ಇಂಥ ಮಂದಿನ ಜಾಸ್ತಿ ಜಾಸ್ತಿ ಇಂಥ ಮಂದಿನ ಸಿಗೋದು, ಜಾಸ್ತಿ ಇಂಥ ಮಂದಿನ ಟೋಪಿ ಹಾಕಿ ಹೋಗೋದು. ಅದಕ್ಕೆ ನಮ್ಗೆ ಎಲ್ಲಿ ಮಾತಾಡ್ಬೇಕಲ್ಲ ಅಲ್ಲೇ ಮಾತಾಡಬೇಕು, ಎಲ್ಲಿ ಗಪ್ಪಿರ್ಬೇಕಲ್ಲ ಅಲ್ಲೇ ಗಪ್ಪಿರಬೇಕು ಅನ್ನೋದನ್ನು ಈ ಎರಡು ಶ್ಲೋಕಗಳು ಇಷ್ಟು ಅದ್ಭುತವಾಗಿ ಹೇಳಿದಾವೆ. ಇದನ್ನು ನಮ್ಮ ಜೀವನದಾಗ ಅಳವಡಿಸ್ ಅಳವಡಿಸ್ಕೋಬೇಕು ಅಳವಡಿಸ್ಕೊಳ್ಬೇಕು. ಬನ್ನಿ, ಇವತ್ತು ಇಷ್ಟು ಹೇಳ್ತಾ ಒಂದು ಲಾಸ್ಟ್ ಪಂಚ್ ಲೈನ್ ಹೇಳಿದ್ವಿ. ಪಂಚ್ ಲೈನ್ ಅಂತಲ್ಲ, ಒಂದು ಅದಕ್ಕೆ ಸೂಟ್ ಆಗಿರುವಂಥ ಒಂದು ಎರಡು ಲೈನ್ಸ್ ಹೇಳಿ ಈ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಜ್ಞಾನವಿಲ್ಲದೆ ಮಾತಾಡುವುದು ತಪ್ಪು, ಆದರೆ ಅರ್ಧ ಜ್ಞಾನದಿಂದ ಸಮಾಜವನ್ನು ತಪ್ಪು ದಾರಿಗೆ ಎಳೆಯುವುದಿದೆಯಲ್ಲ, ಅದು ಮಹಾ ಅಪರಾಧ ಅನ್ನೋದನ್ನು ಇವತ್ತಿನ ಶ್ಲೋಕದಾಗ ಹೇಳಿದ್ದೀನಿ. ಮುಂದಿನ ಶ್ಲೋಕದಾಗ ಇನ್ನೂ ಅದ್ಭುತವಾದಂಥ ನಮ್ಮ ಶ್ರೀ ಮಹರ್ಷಿ ವಾಲ್ಮೀಕಿಯವರು ರಚಿಸಿರುವಂಥ ರಾಮಾಯಣದ ಆಯ್ದ ನೀತಿ ಶ್ಲೋಕಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ. ಮತ್ತು ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಬನ್ನಿ, ಮುಂದಿನ ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.